ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈಗಂತೂ ಪರೀಕ್ಷೆ ಹತ್ರ ಬರ್ತಾ ಇದೆ. ಓದೋದು ಬಹಳ ದೊಡ್ಡ ಸವಾಲು. ಯಾಕೆಂದರೆ ಮನಸ್ಸು ಒಂದೇ ಕಡೆ ನಿಲ್ಲೋದಿಲ್ಲ. ಪುಸ್ತಕದಲ್ಲಿ ಕಣ್ಣು ಇರುತ್ತೆ, ಮನಸ್ಸು ಮಾತ್ರ ಇನ್ನೆಲ್ಲಿಯೋ ಇರುತ್ತೆ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ Bharavase ಎನ್ನುವುದೊಂದು ಅಂಕಣ. ಈ ಅಂಕಣದಲ್ಲಿ ಹಲವಾರು ಪ್ರಶ್ನೆಗಳನ್ನು ಓದುಗರು ಕೇಳ್ತಾರೆ. ಓದುಗರೊಬ್ಬರು ಕೇಳಿದ ಪ್ರಶ್ನೆಗೆ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಇಲ್ಲಿದೆ. ಪ್ರಶ್ನೆ ಹೀಗಿದೆ: ನಾನು medical ಓದುತ್ತಿರುವ ವಿದ್ಯಾರ್ಥಿನಿ. ಹಗಲುಗನಸು ಕಾಣುವುದು ಮತ್ತು ವಿಪರೀತವಾಗಿ ಏನೇನೋ ಯೋಚನೆ ಮಾಡುವುದು ನನಗೊಂದು ಸಮಸ್ಯೆಯಾಗಿ ಕಾಡುತ್ತಿದೆ. ಇದರಿಂದ ನಾನು ಓದಿನ ಕಡೆಗೆ ಗಮನ ಕೊಡಲು ಸಾಧ್ಯವಾಗುತ್ತಿಲ್ಲ. ಯಾವುದನ್ನೂ ಸರಿಯಾಗಿ ಫೋಕಸ್ ಮಾಡಲು ಆಗುತ್ತಿಲ್ಲ. ದಯವಿಟ್ಟು ಪರಿಹಾರ ಸೂಚಿಸಿ. ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಇಲ್ಲಿ ಎರಡು ವಿಷಯಗಳಿವೆ: ಹಗಲುಗನಸು ಕಾಣುವುದು ಮತ್ತು ವಿಪರೀತವಾಗಿ ಏನೇನೋ ಯೋಚನೆ ಮಾಡುವುದು. ನಾವು ಮೊದಲು ಅರಿಯಬೇಕಾದದ್ದು ಇವೆರಡೂ ಬೇರೆ ಬೇರೆ. ಹಾಗೆ ನೋಡಿದರೆ ಹಗಲುಗನಸು ಒಳ್ಳೆಯದೇ. ಅತ್ಯಂತ ಸೃಜನಶೀಲ ವ್ಯಕ್ತಿಗಳು ಹಗಲು ಕನಸಿನ ಮೂಲಕ ತಾವು ಮಾಡಲಿರುವ ಮುಂದಿನ ಕೆಲಸಗಳಿಗೆ ರೂಪುರೇಷೆ ಸಿದ್ಧಪಡಿಸುತ್ತಾರೆ. ಚಿಕ್ಕ ವಯಸ್ಸಿನವರಲ್ಲಿ ಹಗಲುಗನಸು ಒಂದು ಅದ್ಭುತ ಜಗತ್ತನ್ನೇ ಅವರೆದುರು ತೆರೆದಿಡುತ್ತದೆ. ಹದಿಹರೆಯದಲ್ಲೂ ಹಗಲುಗನಸಿಗೆ ವಿಶೇಷವಾದ ಭಾವನೆ ಇದೆ. ಹೀಗೆ ಹಗಲುಗನಸು ಜಾಸ್ತಿ ಹೊತ್ತು ಇರದೆ ಭವಿಷ್ಯದ ಬಗೆಗಿನ ಕ್ರಿಯಾತ್ಮಕ ಆಲೋಚನೆ ಆದರೆ ಅದು ನಿಜಕ್ಕೂ ಒಳ್ಳೆಯದೇ. ಉದಾಹರಣೆಗೆ, ನೀನೇ ಮುಂದೆ ಒಂದು ದಿನ ಆಸ್ಪತ್ರೆ ತೆರೆಯಬೇಕು ಎಂದು ಕನಸು ಕಂಡು ಆಸ್ಪತ್ರೆ ಹೀಗಿರುತ್ತದೆ ಹಾಗಿರುತ್ತದೆ ಎಂದು ಕನಸು ಕಾಣುವುದು ತಪ್ಪಲ್ಲ. ಆದರೆ ಆ ಕನಸಿಗೆ ತಕ್ಕ ಹಾಗೆ ಕಾರ್ಯವೆಸಗುವುದು ಬಹಳ ಮುಖ್ಯ. ಕೇವಲ ಕನಸು ಕಾಣುವುದರಿಂದ ಪ್ರಯೋಜನ ಇಲ್ಲ, ಅದನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಯೋಚನೆ ಯೋಜನೆ ರೂಪಿಸಿಕೊಳ್ಳುವುದು ಮುಖ್ಯ. ಮನಸ್ಸಿನಲ್ಲಿ ಮಂಡಿಗೆ ತಿಂದರೆ ಹೊಟ್ಟೆ ತುಂಬುವುದಿಲ್ಲ. ವಿಪರೀತವಾಗಿ ಏನೇನೋ ಯೋಚಿಸುವುದು ಎಂದಿರುವಿರಿ. ನನಗೆ ಖುಷಿ ಎನಿಸುತ್ತಿದೆ. ನೀವು ನಿಮ್ಮ ಮನಸ್ಸಿನಲ್ಲಿ ಬರುತ್ತಿರುವ ಆಲೋಚನೆಗಳನ್ನು ಇಷ್ಟರ ಮಟ್ಟಿಗೆ ಗಮನಿಸಿರುವಿರಿ. ಯಾಕೆಂದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ಮೆದುಳು ಯಾವಾಗಲೂ ಕ್ರಿಯಾಶೀಲವಾಗಿರುತ್ತದೆ. ಪ್ರತಿದಿನ ಸರಾಸರಿ ನಮ್ಮ ಮನಸ್ಸಿನಲ್ಲಿ 16,000ರಿಂದ 75,000ಗಳವರೆಗೆ ಆಲೋಚನೆಗಳು ಬರುತ್ತಲೇ ಇರುತ್ತವೆ. ಈ ಆಲೋಚನೆಗಳಲ್ಲಿ 85%ರಿಂದ 90% ಆಲೋಚನೆಗಳು ಆಟೋಮೆಟಿಕ್ ಆಗಿ, ಅಂದರೆ ತನ್ನಿಂದ ತಾನೇ ಬರುತ್ತಲೇ ಇರುತ್ತವೆ. ಅಂದರೆ ಇವು ಯಾವುವೂ ಪ್ರಜ್ಞಾಪೂರ್ವಕವಾಗಿ ಬಂದ ಆಲೋಚನೆಗಳು ಅಲ್ಲ.
ನಾವು ಏನನ್ನಾದರೂ ಕಲಿಯುವಾಗ ನಿಮ್ಮಂತಹ ವಿದ್ಯಾರ್ಥಿಗಳಿಗೆ ಪ್ರಜ್ಞಾಪೂರ್ವಕವಾಗಿ ಯೋಚಿಸುವುದು ಅತ್ಯಗತ್ಯ. ಇವತ್ತಿನ ಬಹುದೊಡ್ಡ ಸವಾಲು ಯಾವುದೇ ಒಂದು ಕೆಲಸವನ್ನು ಸಂಪೂರ್ಣ ಗಮನವಿಟ್ಟು ಮಾಡಲು ಸಾಧ್ಯವಾಗದೇ ಇರೋದು. ಮಕ್ಕಳು ಅಂತ ಮಾತ್ರವಲ್ಲ, ವಯಸ್ಸಾದವರೂ ಕೂಡ ಒಂದೇ ಸಮಯದಲ್ಲಿ ಒಂದೇ ಕೆಲಸ ಮಾಡುವುದನ್ನು ಮರೆತಿದ್ದಾರೆ. ಉದಾಹರಣೆಗೆ, ಊಟ ಮಾಡುವಾಗ ಕೇವಲ ಊಟ ಮಾಡುವುದಿಲ್ಲ, TV ನೋಡುತ್ತಾರೆ, ಮೊಬೈಲ್ ನೋಡುವುದು. ಅಂದರೆ ದೇಹ ಇಲ್ಲಿರುತ್ತದೆ, ಮನಸ್ಸು ಇನ್ನೆಲ್ಲಿಯೋ ಇರುತ್ತದೆ. ಆಗ ಯಾವುದನ್ನು ಸರಿಯಾಗಿ ಗಮನಿಸುವುದು ಸಾಧ್ಯವಿಲ್ಲ. ಊಟ ಮಾಡುವಾಗ ಊಟವನ್ನು ಆಸ್ವಾದಿಸುವ ಬದಲು ಮನಸ್ಸು ಇನ್ನೇನೋ ಯೋಚಿಸುತ್ತದೆ. ಏನು ತಿಂದೆವು ಎನ್ನುವುದೇ ನೆನಪಿರುವುದಿಲ್ಲ, ಅಷ್ಟು ಯಾಂತ್ರಿಕವಾಗಿ ಆಗಿರುತ್ತದೆ. ದೇಹ ಮಾತ್ರ ಇಲ್ಲಿ, ಮನಸ್ಸು ಇನ್ನೆಲ್ಲಿಯೋ ಇದ್ದಾಗ ಏನು ಮಾಡುತ್ತಿದ್ದೇವೋ ಆ ಕೆಲಸದತ್ತಲೇ ಮನಸ್ಸು ತರಬೇಕು. ನೀವು ಹೇಳಿದ ಹಾಗೆ ಓದುತ್ತಾ ಕುಳಿತಿರುತ್ತೀರಿ, ಆದರೆ ಮನಸ್ಸು ಇನ್ನೆಲ್ಲಿಗೋ ಹೋಗಿದೆ. ಅಕ್ಷರ ಕಣ್ಣಿಗೆ ಕಾಣುತ್ತಿದೆ, ಆದರೆ ಮನಸ್ಸು ಇನ್ನೆಲ್ಲಿಗೋ ಹೋಗಿರುತ್ತದೆ. ಇದಕ್ಕಿರುವ ಪರಿಹಾರ ಮೈಂಡ್ಫುಲ್ ಆಗಿರುವುದು. ಏನೇ ಕೆಲಸ ಮಾಡಿದರೂ ದೇಹ ಮನಸ್ಸುಗಳೆರಡೂ ಕೇಂದ್ರೀಕೃತವಾಗಿ ಮಾಡುವುದು. ದೇಹ ಇಲ್ಲಿದೆ, ಮನಸ್ಸು ಇನ್ನೆಲ್ಲಿಯೋ ಇದೆ ಎನ್ನುವುದು ನಮ್ಮ ಅರಿವಿಗೆ ಬಂದ ತಕ್ಷಣ ನಮ್ಮ ಮನಸ್ಸನ್ನು ವರ್ತಮಾನಕ್ಕೆ, ಅಂದರೆ ಏನು ಮಾಡುತ್ತಿದ್ದೇವೋ ಅಲ್ಲಿಗೆ ಕರೆತರುವುದಕ್ಕೆ ಉಸಿರು ಸಹಾಯ ಮಾಡುತ್ತದೆ. ಉಸಿರಿನ ಕಡೆಗೆ ಗಮನ ಕೊಟ್ಟರೆ ಮನಸ್ಸು ದೇಹ ಒಂದೆಡೆ ನಿಲ್ಲುತ್ತದೆ. ಉಸಿರು ಮನಸ್ಸು ದೇಹವನ್ನು ಜೋಡಿಸುತ್ತದೆ. ಹಾಗಾಗಿ ನಮ್ಮ ಗಮನ ಬೇರೆ ಎಲ್ಲಿಯೋ ಇದೆ ಎಂದಾಗ ಉಸಿರಿನ ಕಡೆಗೆ ಗಮನ ಕೊಟ್ಟು ದೀರ್ಘವಾಗಿ ಉಸಿರೆಳೆದುಕೊಂಡರೂ ಮನಸ್ಸು ಸಹಜ ಸ್ಥಿತಿಗೆ ಬರುತ್ತದೆ. ಅಲೆಯುವ ಮನಸ್ಸನ್ನು ಹಿಡಿಯುವುದಕ್ಕೆ ಉಸಿರು ಸಾಧನವಾಗಿದೆ. ಮನಸ್ಸಿಗೆ ಅಲೆಯುವುದು ಅಭ್ಯಾಸ ಆಗಿದೆ. ಇದು ಹಾರ್ಡ್ವೈರ್ ಆಗಿದೆ. ಈ ಅಭ್ಯಾಸವನ್ನು ಬಿಡಿಸುವುದಕ್ಕೆ ನಾವು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಿಸಬೇಕು. ಆಗ ಹಳೆಯ ಅಭ್ಯಾಸ ಹೋಗಿ ಹೊಸದು, ನಮಗೆ ಬೇಕಾದ ಹೊಸ ಅಭ್ಯಾಸ ರೂಢಿ ಆಗುತ್ತದೆ. ಅದು ರೀವೈರ್ ಆಗುತ್ತದೆ. ಇದನ್ನೇ ನ್ಯೂರೋಪ್ಲಾಸ್ಟಿಸಿಟಿ ಎನ್ನುತ್ತಾರೆ. ಪ್ರಜ್ಞಾಪೂರ್ವಕ ಪ್ರಯತ್ನದಿಂದಲೇ ಇದನ್ನು ಸಾಧಿಸಬೇಕು. ಮನಸ್ಸನ್ನು ಒಂದೆಡೆ ತಂದು ನಿಲ್ಲಿಸುವುದಕ್ಕೆ ಅಡ್ಡಿ ಆಗುತ್ತಿರುವುದು ಯಾವುದು? ಸ್ವತಃ ನಮ್ಮ ಮನಸ್ಸೇ ಹೊರತು ಬೇರೆ ಯಾವುದೂ ಅಲ್ಲ. ಈಗಾಗಲೇ ಹೇಳಿದ ಹಾಗೆ ಮನಸ್ಸಿನಲ್ಲಿ ನಿರಂತರವಾಗಿ ಆಲೋಚನೆಗಳು ಬರುತ್ತಲೇ ಇರುತ್ತವೆ. ಬಹುತೇಕ ಆಲೋಚನೆಗಳು ನಕಾರಾತ್ಮಕವಾಗಿ ಇರುತ್ತವೆ. ಅಷ್ಟೇ ಅಲ್ಲ, ಈ ನಕಾರಾತ್ಮಕ ಆಲೋಚನೆಗಳು ಸುಳ್ಳಾಗಿರುತ್ತವೆ. ಉದಾಹರಣೆಗೆ, ಪರೀಕ್ಷೆಗೆ ಓದುತ್ತಿದ್ದೀರಿ, ಸುಮ್ಮನೆ ಆತಂಕ, ಪರೀಕ್ಷೆಯಲ್ಲಿ ಫೇಲ್ ಆದರೆ, ಓದಿದ್ದು ಮರೆತು ಹೋದರೆ, ಓದದೇ ಇರುವ ಪ್ರಶ್ನೆ ಕೇಳಿದರೆ, ಪೇಪರ್ ಕರೆಕ್ಷನ್ನಲ್ಲಿ ಏನಾದರೂ ದೋಷ ಆದರೆ, ಇವೆಲ್ಲವೂ ಭವಿಷ್ಯದ ಬಗೆಗಿನ ಆತಂಕದ ಯೋಚನೆಗಳು. ಹಾಗೆಯೇ ನಮ್ಮ ಮನಸ್ಸು ಭೂತಕಾಲದ ಬಗೆಗೂ ಯೋಚಿಸುತ್ತದೆ. ನಾನು ಈ ವಿಷಯ ತೆಗೆದುಕೊಳ್ಳಬಾರದಿತ್ತು, ಈ ಕಾಲೇಜಿಗೆ ಸೇರಬಾರದಿತ್ತು, ನಾನು ಹೀಗೆ ಮಾಡಬಾರದಿತ್ತು, ಹಾಗೆ ಮಾಡಬಾರದಿತ್ತು. ಮುಗಿದು ಹೋಗಿರುವುದರ ಬಗೆಗೆ ಪಶ್ಚಾತ್ತಾಪದ ಭಾವನೆ. ನಮ್ಮ ಮನಸ್ಸು ಭೂತ ಮತ್ತು ಭವಿಷ್ಯತ್ ಕಾಲದಲ್ಲಿಯೇ ಗಡಿಯಾರದ ಪೆಂಡ್ಯುಲಮ್ ಥರ ಓಡಾಡುತ್ತಿರುತ್ತದೆ. ಅದು ಎಂದೂ ವರ್ತಮಾನದಲ್ಲಿ ಇರುವುದಿಲ್ಲ. ನಾವು ಈಗ ಈ ಕ್ಷಣ ಏನು ಮಾಡುತ್ತಿದ್ದೇವೆ ಎನ್ನುವುದರ ಕಡೆಗೆ ಸಂಪೂರ್ಣ ಗಮನ ಕೊಟ್ಟಾಗ ಮಾತ್ರವೇ ನಮ್ಮ ಫೋಕಸ್ ಸುಧಾರಿಸುವುದು. ನಮ್ಮಲ್ಲಿ ಬರುತ್ತಿರುವ ಆಲೋಚನೆಗಳನ್ನು ನಾವೇ ಅವಲೋಕಿಸಿಕೊಂಡು ಇದು ಸರಿಯೋ ತಪ್ಪೋ ಎಂದು ಬುದ್ಧಿಯ ಮೂಲಕ ಪರಿಶೀಲಿಸಿಕೊಂಡು ಮನಸ್ಸನ್ನು ಮಾಡುತ್ತಿರುವ ಕೆಲಸದತ್ತ ನಿಲ್ಲಿಸುವುದಕ್ಕೆ ಉಸಿರು ಸಹಾಯ ಮಾಡುತ್ತದೆ. ಇದು ಒಂದು ರೀವೈರಿಂಗ್ ಟೂಲ್. ಹಲವಾರು ರೀವೈರಿಂಗ್ ಟೂಲ್ಗಳು ಇವೆ. ಅಳವಡಿಸಿಕೊಳ್ಳುವುದಕ್ಕೆ ಸುಲಭ ಆಗಲಿ ಎಂದು ತಕ್ಷಣದ ಪರಿಹಾರವಾಗಿ ಇದನ್ನು ಸೂಚಿಸಿದೆ.